ಶಾಂತನಾಗು ಶ್ರೀ
ಶಾಂತನಾಗು ಶ್ರೀ ಗುರುದತ್ತ, ಸಂತೈಸಿ ಎನ್ನಯ ಚಿತ್ತ. ನೀನೆನ್ನಯ ಮಾತಾಪಿತನು, ಎನ್ನಯ ನಿಜಹಿತ ಚಿಂತಕನು, ಬಂಧು ಜಗನ್ನಾಥನು ನೀನು, ನೀನೆನ್ನಯ ಸಂರಕ್ಷಕನು, ಭಯಕರ್ತನು ನೀ ಭಯಹರ್ತ, ಗಂಡಧಾರಿಣಿ ಪರಿಪಾತ, ನಿನ್ನ ನುಡಿಗೆಲ್ಲ ಅನ್ಯವಾರ್ತ, ನೀನಾಚರಿಸಾಶ್ರಯದಾತ, ಸಂತೈಸು ಎನ್ನಯ ಚಿತ್ತ. ಶಾಂತನಾಗು ಶ್ರೀ ಗುರುದತ್ತ, ಸಂತೈಸಿ ಎನ್ನಯ ಚಿತ್ತ. ಅಪರಾಧಗಳಿಗೆ ಗುರುನಾಥ, ದಂಡವ ಬಿಡದಿರುವೆಯ ದತ್ತ. ಪಾಡಿ ನಿನ್ನ ಮಂಗಳ ಚರಿತ, ಚರಣದಿ ಶಿರವಿಡುವೆವು ದತ್ತ. ಮತ್ತೆಮ್ಮನು ದಂಡಿಸೆ ನೀನು, ನಿನ್ನ ನುಡಿದೆಲ್ಲ ಜನರನ್ನು ಬಿಡಿಸಲು ಕರೆಯುವುದಾರನ್ನು. ಸಲಹುವರಾರೆಮ್ಮನು ದತ್ತ, ಸಂತೈಸಿ ಎನ್ನಯ ಚಿತ್ತ. ಶಾಂತನಾಗು ಶ್ರೀ ಗುರುದತ್ತ, ಸಂತೈಸಿ ಎನ್ನಯ ಚಿತ್ತ. ಧಾರಿಸೆ ಕೋಟಿಯ ವೇಷವನು, ದಂಡಿಸೆ ಪಾಪಿಗಳಾವುದನು, ಮರೆತು ಮತ್ತೆ ಅಪರಾಧವನು ಗೈಯಲು ಕ್ಷಮಿಸು ಎಮ್ಮನ್ನು. ಗಚ್ಚದ ಸಲನಂ ಗೋಪಿ ಎಂಬುದನೋ ಕಿವಿ ಕೋಪಿ, ಯಾಗದೆ ಕೃಪೆ ಮಾಡುತ್ತ ಪಾಪಿ, ಪರಿಪಾಲಿಸುವೆ ಭಗವಂತ, ಸಂತೈಸು ಎನ್ನಯ ಚಿತ್ತ. ಶಾಂತನಾಗು ಶ್ರೀ ಗುರುದತ್ತ, ಸಂತೈಸಿ ಎನ್ನಯ ಚಿತ್ತ. ಆತ ನಿಮ್ಮ ಪದವಿನೊಳಿರಲು ದಾರಿಯನ್ನು ಬಿಡಲು ಕಾಲುಗಳು, ಸಹನದಿಂದಿಟ್ಟಿ ದಾರಿಯಲು ತರುವರಾರಿಲ್ಲ ಅನ್ಯರೊಳು. ನಿಜ ಬಿರುದನು ಮನದೊಳು ತಂದು, ಪತಿತ ಪಾವನ ನೀನೆಂದು, ದತ್ತ ನೋಡೆಮ್ಮನು ಬಂದು, ಕರುಣಾಘನ ನೀ ಗುರುನಾಥ, ಸಂತೈಸಿ ಎನ್ನಯ ಚಿತ್ತ. ಶಾಂತನಾಗು ಶ್ರೀ ಗುರುದತ್ತ, ಸಂತೈಸಿ ಎನ್ನಯ ಚಿತ್ತ. ಸಹ ಕುಟುಂಬ ಪರಿವಾರ, ದಾಸರು ಮಾಡಿದ ಮನೆ ಮಾರ, ನಿಮ್ಮಡಿಗರ್ಪಿಸು ವ್ಯವಹಾರ, ಸಂಸಾರದ ದುಃಖ ಪರಿಹರಿಸೈ ಕರುಣಾ ಸಿಂಧು, ನೀ ದೀನಾನಾಥರ ಬಂಧು, ಕಟ್ಟದಿರಲೆ ಮಗೆ ಅಘಬಿಂದು, ವಾಸುದೇವ ಪ್ರಾರ್ಥಿಸ ದತ್ತ, ದಾಸ ಯೋಗೀಶನಂತತ್ವ, ಶಾಂತನಾಗು ಶ್ರೀ ಗುರುದತ್ತ, ಸಂತೈಸು ಎನ್ನಯ ಚಿತ್ತ. ಶಾಂತನಾಗು ಶ್ರೀ ಗುರುದತ್ತ, ಸಂತೈಸಿ ಎನ್ನಯ ಚಿತ್ತ.
ಓಂ ಶ್ರೀ ಅವಧೂತ ನಿರಂಜನ ಶ್ರೀ ಗುರುದೇವ ದತ್ತ,
ಶ್ರೀ ಅವಧೂತ ನಿರಂಜನ ಶ್ರೀ ಗುರುದೇವ ದತ್ತ, ಶ್ರೀ ಸದ್ಗುರು ಸದಾನಂದ ಮಹಾರಾಜ್ ಕಿ ಜೈ.
ದತ್ತ ದಿಗಂಬರ ಮಹಾರಾಜ ಕಿ, ಸಾಧು ಸಂತನ ಕಿ.
ದಿಗಂಬರ್ ಮಹಾರಾಜ್ ಕಿ ಜೈ. ಜೈ. ತ್ವಮೇವ ಮಾತಾ ಚ ಪಿತಾ ಚ ತ್ವಮೇವ, ತ್ವಮೇವ ಬಂಧು ಸಖ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಸದಾನಂದಯತಿ ಸಮರ್ಪಯಾಮಿ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಮಹಾದೇವ. ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಸ್ವರೂಪ ತ್ರಿಮೂರ್ತಿ ರೂಪ ಶ್ರೀ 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 ಸದ್ಗುರು ಸದಾನಂದ ಮಹಾರಾಜ್ ಕಿ ಬ್ರಹ್ಮ.
ಜೈ. ಜೈ ಶ್ರೀ ಸದ್ಗುರು ಸದಾನಂದ ಮಹಾರಾಜ್ ಕಿ. ಗುರುಬಂಧುಗಳೇ, ಇವತ್ತು ಮಧ್ಯಾಹ್ನ ಆರತಿ ಇರುತ್ತೆ, ಪ್ರಸಾದ ವ್ಯವಸ್ಥೆ ಇರುತ್ತೆ. ಯಾರನ್ನು ಜಾಗರಣೆ ಮಾಡಿದವರು ಇಲ್ಲೇ ರೆಸ್ಟ್ ತಗೊಂಡು ಮಧ್ಯಾಹ್ನ ಆರತಿ ಮುಗಿಸ್ಕೊಂಡು ಹೋಗೋರು ಹೋಗ್ಬೋದು. ಮಧ್ಯಾಹ್ನ ಆರತಿ ಇರುತ್ತೆ, ಪ್ರಸಾದ ಸೇವನೆ ಇರುತ್ತೆ. ಜೈ ಶ್ರೀ ಸದ್ಗುರು ಸದಾನಂದ ಮಹಾರಾಜ್ ಕಿ.